ಹರಿ ಓಂ, ಎಲ್ಲರಿಗೂ ನಮಸ್ಕಾರಗಳು. ನೀಲಿ ಬೆಟ್ಟದ ರಾಣಿ ನೀಲಾಂಬರಿ ಈ ಮೂವಿನ ಎಲ್ಲರೂ ನೋಡಿರ್ತಾರೆ. ಅದರಲ್ಲಿ ರಮ್ಯಾ ಕೃಷ್ಣ ಹೇಗೆ ತನ್ನ ಸೌಂದರ್ಯ ಯುಗ ಯುಗಗಳವರೆಗೂ ಹಾಗೇ ಇರಬೇಕು, ವಯಸ್ಸಾದರೂ ಕೂಡ ತಾನು ಯೌವನ ಕಾಯ್ದುಕೊಳ್ಳೋದಕ್ಕೆ ಬೇರೆಯವರನ್ನ ಬಲಿ ಕೊಡ್ತಾಳೆ ಅನ್ನೋದನ್ನ ನೋಡಿದ್ದೀರಾ ಅಲ್ವಾ? ಯಾಕೆ ಹಾಗೆ ಮಾಡ್ತಾಳೆ ಅಂದರೆ ಬ್ಯೂಟಿ ಸ್ಟ್ಯಾಂಡರ್ಡ್ಸ್. ಅಂದಹಾಗೆ ಇದು ಇವಾಗ ಬಂದಿರೋದಲ್ಲ, ಮುಂಚೆಯಿಂದಾನೇ ಇತ್ತು. ಹಳೆ ಕಾವ್ಯಗಳಲ್ಲಿ ವರ್ಣನೆ ಕೇಳೇ ಇರ್ತೀರಾ, ಕಮಲದ ಕಣ್ಣುಗಳು, ನಾಗರ ಹಾವಿನಂತಹ ಜಡೆ, ನೀಳವಾದ ಮೈಕಟ್ಟು ಅಂತ ಎಲ್ಲ. ಒಂದು ಡಿಫ್ರೆನ್ಸ್ ಏನು ಅಂದರೆ, ಮುಂಚೆ ಇರೋದನ್ನ ವರ್ಣನೆ ಮಾಡ್ತಾ ಇದ್ರು, ಆದರೆ ಇವಾಗ ವರ್ಣನೆ ಮಾಡಿರೋ ಥರ ಇರೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಹೇಗೆ ಟ್ರೈ ಮಾಡ್ತಾ ಇದ್ದಾರೆ ಅಂದರೆ ಬ್ಯೂಟಿ ಟ್ರೀಟ್ಮೆಂಟ್ ಮೂಲಕ. ಈ ಬ್ಯೂಟಿ ಟ್ರೀಟ್ಮೆಂಟ್ಗೂ ಕೂಡ ಇತಿಹಾಸ ಇದೆ. ಕ್ರಿಸ್ತಪೂರ್ವ ಆರುನೂರನೇ ಶತಮಾನದಲ್ಲಿ ಇದ್ದಂತಹ ಸುಶ್ರುತರು ಭಾರತೀಯ ವೈದ್ಯ ಮತ್ತು ಶಸ್ತ್ರಚಿಕಿತ್ಸಕ ಆಗಿರುತ್ತಾರೆ. ಇವರನ್ನ ಫಾದರ್ ಆಫ್ Surgery ಅಂದರೆ ಶಸ್ತ್ರಚಿಕಿತ್ಸೆಯ ಪಿತಾಮಹ ಎಂದು ಕರೆಯಲಾಗುತ್ತದೆ. ಅವರ ಕೃತಿಯಾದ ಸುಶ್ರುತ ಸಂಹಿತೆ, ಇದರಲ್ಲಿ ಶಸ್ತ್ರಚಿಕಿತ್ಸೆ, ಅನಾಟಮಿ, ರೋಗ ನಿರ್ಣಯ ಮತ್ತು ಔಷಧೀಯ ಸಸ್ಯಗಳ ಬಗ್ಗೆ ತಿಳಿಸಿರುವಂತಹ ವಿಶ್ವದ ಮೊದಲ ಸಮಗ್ರ ವೈದ್ಯಕೀಯ ಗ್ರಂಥ ಇದಾಗಿದೆ. ಅಷ್ಟೇ ಅಲ್ಲದೆ ಈ ಗ್ರಂಥದಲ್ಲಿ ಮುನ್ನೂರಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸಾ ವಿಧಾನಗಳು, ಸರ್ಜಿಕಲ್ ಪ್ರೊಸೀಜರ್ ಹಾಗೂ ನೂರ ಇಪ್ಪತ್ತಕ್ಕೂ ಹೆಚ್ಚು ಶಸ್ತ್ರೋಪಕರಣಗಳು, ಸರ್ಜಿಕಲ್ ಇಕ್ವಿಪ್ಮೆಂಟ್ಸ್ ಬಗ್ಗೆ ವಿವರಣೆ ನೀಡಲಾಗಿದೆ. ಇನ್ನು ಆ ಕಾಲದಲ್ಲಿ ಮೂಗು ಕತ್ತರಿಸುವುದು ಒಂದು ಲೀಗಲ್ ಪನಿಷ್ಮೆಂಟ್ ಆಗಿತ್ತು. ಇದರಿಂದ ಮೂಗಿನ ಪುನರ್ರಚನೆ ತಂತ್ರದ ಅವಶ್ಯಕತೆ ಅವರಿಗೆ ಹೆಚ್ಚಾಯಿತು. ಇದಕ್ಕೆ ಸುಶ್ರುತರು ಕಂಡುಕೊಂಡಂತಹ ಮಾರ್ಗ ಫೋರ್ಹೆಡ್ ಫ್ಲ್ಯಾಪ್ ಟೆಕ್ನಿಕ್ಯೂ. ಅಂದರೆ ರೋಗಿಯ ನೆತ್ತಿಯಿಂದ ಚರ್ಮವನ್ನು ತೆಗೆದು ಮೂಗಿನ ಮೇಲೆ ಜೋಡಿಸಿ ಚರ್ಮವನ್ನು ಹೊಲಿಯುವುದು, ನಂತರ ಹೊಸ ಚರ್ಮವು ಮೂಗಿನ ಆಕಾರ ತಾಳುವಂತೆ ಮಾಡುವುದು. ಇದನ್ನೇ ಹೇಳೋದು ಇವಾಗಿನ ರೈನೋಪ್ಲಾಸ್ಟಿ. ಇದೇ ಆಧುನಿಕ ಪ್ಲಾಸ್ಟಿಕ್ ಸರ್ಜರಿಯ ಮೂಲವಾಗಿದೆ. ಇನ್ನು ವಾಸ್ತವಕ್ಕೆ ಬಂದರೆ ಇದು ವಿಶ್ವರೂಪವನ್ನೇ ಪಡೆದುಕೊಂಡಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ಸ್ನಂತಹ Botox and fillers, chemical peel, laser treatment, ಇನ್ನು ಸರ್ಜಿಕಲ್ ಕಾಸ್ಮೆಟಿಕ್ ಟ್ರೀಟ್ಮೆಂಟ್ಸ್ನಂತಹ rhinoplasty, liposuction, face lift, breast reduction, abdominoplasty etcetera. ಇಂದು ಇದು ಬರೀ ಸೆಲೆಬ್ರಿಟಿಗಳಿಗಷ್ಟೇ ಸೀಮಿತ ಆಗಿರದೆ ಅವರನ್ನು ಅನುಸರಿಸುವಂತಹ ಸಾಮಾನ್ಯ ಜನರಿಗೂ ಕೂಡ ತಲುಪಿದೆ. ಅದರಲ್ಲಿ ಮೋಸ್ಟ್ ಕಾಮನ್ ಅಂದರೆ Botox ಆ್ಯಂಡ್ ಫಿಲ್ಲರ್ಸ್.
Botox ಅಂದರೆ ಬೊಟ್ಯುಲಿನಮ್ ಟಾಕ್ಸಿನ್. ಇದೊಂದು ನ್ಯೂರೋಟಾಕ್ಸಿನ್ ಆಗಿದ್ದು ಬ್ಯಾಕ್ಟೀರಿಯಂ ಕ್ಲಾಸ್ಟ್ರೀಡಿಯಂ ಬೊಟ್ಯುಲಿನಮ್ ಎನ್ನುವಂತಹ ಬ್ಯಾಕ್ಟೀರಿಯಾದಿಂದ ಡಿರೈವ್ ಮಾಡಲಾಗುತ್ತೆ. ಇದು ಹೇಗೆ ಕೆಲಸ ಮಾಡುತ್ತೆ ಅಂದರೆ ಇದನ್ನು ಸ್ಪೆಸಿಫಿಕ್ ಮಸಲ್ಗೆ, ಕಾಮನ್ ಆಗಿ ಫೇಶಿಯಲ್ ಮಸಲ್ಗೆ ಇಂಜೆಕ್ಟ್ ಮಾಡ್ತಾರೆ. ಮಸಲ್ಸ್ ಕೆಲಸ ಮಾಡೋದು ನರ್ವ್ ರಿಲೀಸ್ ಮಾಡುವಂತಹ ಕೆಮಿಕಲ್ ಮೆಸೆಂಜರ್ ಅಸಿಟಿಲ್ ಕೊಲಿನ್ ಇಂದ. ಈ ಬೊಟಾಕ್ಸ್ ನರ್ವ್ ಮತ್ತು ಮಸಲ್ ಮಧ್ಯೆ ಇರುವಂತಹ ಕಮ್ಯುನಿಕೇಷನನ್ನು ಕಟ್ ಮಾಡುತ್ತೆ. ಆವಾಗ ಮಸಲ್ ರಿಲ್ಯಾಕ್ಸ್ ಆಗಿ ಯಾವುದೇ ಕೆಲಸ ಕಾರ್ಯ ಇಲ್ಲದೆ ಇರುತ್ತೆ. ನೀವು ಒಬ್ಸರ್ವ್ ಮಾಡಿರಬಹುದು, ಬೊಟಾಕ್ಸ್ ಟ್ರೀಟ್ಮೆಂಟ್ ತಗೊಂಡಿರೋರ ಫೇಶಿಯಲ್ ಎಕ್ಸ್ಪ್ರೆಷನ್ ಸ್ವಲ್ಪ ವಿಚಿತ್ರವಾಗಿರುತ್ತೆ. ಅದು ಇದೇ ರೀಸನ್ಗೆ. ಟಾಕ್ಸಿನ್ ಅಂದರೆ ಇದು ಅನಿಮಲ್ ಆರ್ ಪ್ಲಾಂಟ್ ಡಿರೈವೇಟಿವ್ ಆಗಿದ್ದು ಮನುಷ್ಯನಿಗೆ ಪಾಯ್ಸನಸ್ ಆಗಿರುತ್ತೆ. ಇವಾಗ ನೀವೇ ಯೋಚನೆ ಮಾಡಿ, ಬ್ಯೂಟಿ ಹೆಸರಲ್ಲಿ ವರ್ಷಕ್ಕೆ ಒಂದೆರಡು ಸರಿ ನಾವೇ ಹೋಗಿ ಈ ಟಾಕ್ಸಿನ್ನ ನಮ್ಮ ಬಾಡಿಗೆ ಇಂಜೆಕ್ಟ್ ಮಾಡ್ಕೊಳ್ಳೋದು. ವಾವ್! ಬೊಟಾಕ್ಸಿಂದ ತುಂಬ ಸೈಡ್ ಎಫೆಕ್ಟ್ಸ್ ಇದೆ. ಶಾರ್ಟ್ ಟರ್ಮ್ ಸೈಡ್ ಎಫೆಕ್ಟ್ಸ್ನ ಬಿಟ್ಬಿಡಿ. Long term side effects like muscle weakness or paralysis, death ಕೂಡ ಆಗಿರುವಂತಹ ಉದಾಹರಣೆಗಳಿವೆ. ಆ್ಯಂಡ್ ಒನ್ ಮೋರ್, ಡಿಪೆಂಡೆನ್ಸಿ. ಇದು ಡೆತ್ಗಿಂತಾನೂ ಡೇಂಜರ್. ಬಾಡಿ ಡಿಸ್ಮಾರ್ಫಿಕ್ ಡಿಸಾರ್ಡರ್ ಹೆಸರನ್ನ ಕೇಳಿ ಯಾವುದೋ ಊರಲ್ಲಿ ಇಲ್ಲದೆ ಇರೋ ಕಾಯಿಲೆ ಅಂತ ಅನ್ಕೊಂಬೇಡಿ. ಫಸ್ಟ್ಗೆ ನಾನು ಹಾಗೆ ಅನ್ಕೊಂಡಿದ್ದೆ, ಬಟ್ ನಿಧಾನವಾಗಿ ಸಿಂಪ್ಟಮ್ಸ್ ಎಲ್ಲ ನೋಡಿದ್ಮೇಲೆ ಗೊತ್ತಾಯಿತು, ಈ ಥರ ಸ್ಟೇಟ್ ಆಫ್ ಮೈಂಡ್ ಇರೋರು ತುಂಬಾ ಜನ ಇದ್ದಾರೆ, ನಮ್ಮ ಸುತ್ತಮುತ್ತಲೇ ಇದ್ದಾರೆ. ನೀವು ಕೂಡ ಲೆಕ್ಕ ಹಾಕಿ ಯಾರಿದ್ದಾರೆ ನಿಮ್ಮ ಅಕ್ಕಪಕ್ಕ ಈ ಥರ ಸ್ಟೇಟ್ ಆಫ್ ಮೈಂಡ್ ಇರೋರು ಅಂತ, ಅಥವಾ ನಿಮಗೆ ಏನಾದರೂ ಇದೆಯಾ ಅಂತನೂ ಕೂಡ ನೋಡ್ಕೊಳ್ಳಿ. ಇದೊಂದು ಕಾಯಿಲೆ ಅಲ್ಲ, ಇದೊಂದು ಮಾನಸಿಕ ಸ್ಥಿತಿ ಅಷ್ಟೇ. ಈ ರೀತಿ ಸ್ಟೇಟ್ ಆಫ್ ಮೈಂಡ್ ಇರೋರು ತಮ್ಮಲ್ಲಿರುವಂತಹ ಏನಾದರೂ ಅತಿ ಚಿಕ್ಕ ಕೊರತೆ ಬಗ್ಗೆ ಯಾವಾಗಲೂ ಚಿಂತಿಸ್ತಾ ಇರ್ತಾರೆ. ಅದು ಎಷ್ಟು ಚಿಕ್ಕದಾಗಿರುತ್ತೆ ಅಂದರೆ ಬೇರೆಯವ್ರಿಗೆ ಅದು ಕಾಣಿಸೋದೇ ಇಲ್ಲ. ಆದರೆ ಇವ್ರು ಮಾತ್ರ ಕನ್ನಡಿಯಲ್ಲಿ ಝೂಮ್ ಹಾಕಿ ನೋಡಿಕೊಂಡು ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ಅದನ್ನ ಹೆಂಗೆ ಸರಿ ಮಾಡೋದು ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಇವರನ್ನ ಅವರು ಚೆನ್ನಾಗಿಲ್ಲ ಅಂತ ಅವ್ರು ನಂಬೋದಲ್ಲದೆ ಬೇರೆಯವರು ಕೂಡ ಅವರನ್ನ ಚೆನ್ನಾಗಿಲ್ಲ ಅಂತ ಅನ್ಕೊಂಡಿದ್ದಾರೆ ಅಂತ ಅವ್ರಿಗವರೇ ಓವರ್ ಥಿಂಕ್ ಮಾಡಿಕೊಂಡು ಏನೇನೋ ಯೋಚನೆ ಮಾಡ್ತಾ ಇರೋದು. ಮತ್ತೆ ಯಾವಾಗಲೂ ತಮ್ಮ ಅಪಿಯರೆನ್ಸ್ ಬಗ್ಗೆ ಇನ್ನೊಬ್ಬರ ಹತ್ರ ಒಪಿನಿಯನ್ ಕಲೆಕ್ಟ್ ಮಾಡೋದು, ನಾನು ಚೆನ್ನಾಗಿದ್ದೀನ, ಹಂಗಿದ್ದೀನ, ಹಿಂಗಿದ್ದೀನ ಅಂತ ಪದೇ ಪದೇ ಕೇಳ್ತಾ ಇರೋದು. ಮತ್ತೆ ತುಂಬ ಸಮಯ ಕನ್ನಡಿ ಮುಂದೆ ನಿಂತ್ಕೊಂಡು ತಮ್ಮಂತಾವೇ ನೋಡ್ಕೊಳ್ತಾ ಇರೋದು. ಈ ಎಲ್ಲ ಲಕ್ಷಣಗಳಿರೋರು ಯಾರಾದರೂ ಸಿಕ್ಕಿದ್ರಾ ನಿಮಗೆ? ಇವಾಗ ಇದಕ್ಕೆ ಮೆಡಿಸಿನ್ ಹೇಳ್ತೀನಿ, ಕೇಳ್ಕೊಳ್ಳಿ. ಸೌಂದರ್ಯ ಅನ್ನೋದು ಸಂಪೂರ್ಣವಾಗಿ ನಮ್ಮ ಆತ್ಮವಿಶ್ವಾಸ ಮತ್ತು ಸ್ವೀಕಾರಕ್ಕೆ ಬಿಟ್ಟಿರುವಂತಹದ್ದು, ನಮ್ಮೊಳಗಿನ ಸ್ಟ್ರೆಂತ್ಗೆ ಬಿಟ್ಟಿರುವಂತಹದ್ದು. ಮೇಕಪ್ ಮಾಡಿದ್ರೆ ಮಾತ್ರ ಬರೋ ಕಾನ್ಫಿಡೆನ್ಸಲ್ಲೇ ಕಾನ್ಫಿಡೆನ್ಸ್ ಇಲ್ಲ ಅಂಥದ್ರಲ್ಲಿ ನಾವ್ಯಾಕೆ ಅದ್ರ ಮೇಲೆ ಡಿಪೆಂಡ್ ಆಗಬೇಕು? ನಮ್ಮ ಬಗ್ಗೆ ಫಸ್ಟ್ ನಮಗೆ ಹೆಮ್ಮೆ ಇರಬೇಕು. ಯಾರು ಏನು ನೋಡ್ತಾರೆ, ನಾನಿರೋದೇ ಹೀಗೆ, ನನ್ನನ್ನು ಮೇಲಿರೋನು ಸೃಷ್ಟಿ ಮಾಡಿರೋದೇ ಹೀಗೆ, ಸಿಂಗಲ್ ಪೀಸ್ ನಾವು, ಬೇಕಂದರೆ ಮೇಕಪ್ ಮಾಡ್ಕೊತೀನಿ, ಇಲ್ಲ ಅಂದರೆ ಇಲ್ಲ, ಎರಡೂ ಕೂಡ ನಾನೇ ಅನ್ನೋ ಥರ ಇರಬೇಕು. ಇದೇ ನೋಡಿ ಈ ಸ್ಟೇಟ್ ಆಫ್ ಮೈಂಡ್ಗೆ ಇರುವಂತಹ ಮೆಡಿಸಿನ್.
ಒಬ್ಬ ವ್ಯಕ್ತಿ ಹುಟ್ಟಿದಾಗ ಇರೋ ಹಾಗೆ ಬೆಳೆಯುವಾಗ ಇರಲ್ಲ. ನಂತರ ವಯಸ್ಸಾದಾಗ ಮತ್ತಿಷ್ಟು ಬದಲಾಗ್ತಾನೆ. ಚರ್ಮ ಸುಕ್ಕಾಗುತ್ತೆ, ಕೂದಲು ಹಣ್ಣಾಗುತ್ತೆ. ಪ್ರಕೃತಿಯ ಈ ಬದಲಾವಣೆ ಕೂಡ ಸೌಂದರ್ಯನೇ ಅಲ್ವಾ? ಈ ಸೌಂದರ್ಯನ ನಾವ್ ಯಾಕೆ ಯಾರೂ ಇಷ್ಟಪಡಲ್ಲ? ಆ ಫೈನ್ ಲೈನ್ಸ್ ಇಂದಾನೇ ಅಲ್ವಾ ನಮ್ಮ ನಗು, ನಮ್ಮ ಅಳು, ನಮ್ಮ ಭಾವನೆಗಳು ಕಾಣಿಸೋದು. ನಾವು ಅದನ್ನೇ ಇಷ್ಟಪಡಲ್ಲ ಅಂದ್ರೆ ಹೇಗೆ? ಎಲ್ಲರೂ ಝೀರೋ ಫಿಗರ್ ಆದ್ರೆ, ಎಲ್ಲರೂ ಬೆಳ್ಳಗಾದ್ರೆ, ಎಲ್ಲರ ಕಣ್ಣು ಮೂಗು ಬಾಯಿ ಕಿವಿ ಒಂದೇ ಥರ ಆದ್ರೆ ನಮ್ದು ಅಂತ ಏನಿರುತ್ತೆ? ನಾವು ಕೂಡ ಬೇರೆ ಪ್ರಾಣಿಗಳ ಥರನೇ ಆಗಲ್ವಾ? ಫೈನಲಿ ಯಾರಾದ್ರೂ ಪರ್ಫೆಕ್ಟ್ ಆಗಿರೋರಿದ್ದಾರಾ? ನಮಗ್ ನಾವೇ ಪರ್ಫೆಕ್ಟ್ ಅಷ್ಟೆ. ನಾವು ಹೆಲ್ದಿ ರೂಟೀನ್ ಫಾಲೋ ಮಾಡೋಣ, ಮೆಂಟಲ್ ಹೆಲ್ತ್ ಇಂಪ್ರೂವ್ ಮಾಡ್ಕೊಳ್ಳೋಣ, ಲೈಫ್ ಸ್ಟೈಲ್ ಸುಧಾರಿಸ್ಕೊಳ್ಳೋಣ, ಎಕ್ಸಸೈಸ್ ಮಾಡೋಣ, ಯೋಗ ಮಾಡೋಣ, ಮನೆ ಕೆಲಸ ಮಾಡೋಣ, ಅಮ್ಮನ ಹತ್ರ ಬೈಸ್ಕೊಳ್ಳೋದು ಬೇಡ, ಎಲ್ಲರ ಜೊತೆ ಪ್ರೀತಿಯಿಂದ ಮಾತಾಡೋಣ, ಹೊಸದನ್ನ ಕಲಿಯೋಣ, ಒಟ್ಟಾರೆಯಾಗಿ ಖುಷಿಯಾಗಿರೋಣ. ಇಂತಹ ದೊಡ್ಡ ದೊಡ್ಡ ರೋಗ ಎಲ್ಲ ದೇವ್ರಾಣೆ ನಮಗ್ ಬೇಡ, ಏನಂತೀರಾ? ಕೊನೆಯದಾಗೊಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಪಂಚಭೂತದಿಂದ ಆಗಿರುವಂತಹ ಈ ದೇಹ ಪಂಚಭೂತದಲ್ಲಿ ಕರಗಿ ಹೋಗೋ ತನಕ ನಮ್ದಷ್ಟೇ. ಅಲ್ಲಿ ತನಕ ಈ ದೇಹನ ಹೇಗಿದೆಯೋ ಹಾಗೆ ಚೆನ್ನಾಗಿ ನೋಡ್ಕೊಳ್ಳೋಣ. ಅದ್ಬಿಟ್ಟು ಈ ಆಲ್ಟ್ರೇಷನ್ ಕೆಲಸ ಎಲ್ಲ ನಮಗ್ ಬೇಡ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಮುಂದೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಕಮೆಂಟ್ ಮಾಡಿ. ಅಲ್ಲಿವರೆಗೂ ವಂದನೆಗಳು. ಹರಿ ಓಂ.